ದಕ್ಷಿಣ ಕನ್ನಡ ಜಿಲ್ಲೆಯ ಶಿಶಿಲೆ ಗ್ರಾಮದಲ್ಲಿರುವ ಶ್ರೀ ಶಿಶಿಲೇಶ್ವರ ದೇವಸ್ಥಾನವು ಶಿವನ ಒಂದು ವಿಶಿಷ್ಟ ಅವತಾರದ ಕೇಂದ್ರವಾಗಿದೆ. ನೈಸರ್ಗಿಕ ಸೌಂದರ್ಯದಿಂದ ಕೂಡಿದ ಈ ಸ್ಥಳ ಶ್ರದ್ಧೆ ಮತ್ತು ಭಕ್ತಿಯ ಮಹಾಪಥವಾಗಿದೆ. ಇಲ್ಲಿ ನಡೆದ ಅನೇಕ ಪವಾಡಗಳು ಭಕ್ತರಲ್ಲಿ ಆಸ್ಥೆ ಮತ್ತು ನಂಬಿಕೆಯನ್ನ ಬಿತ್ತಿವೆ. ಅನಾಥ, ಗಾಯಗೊಂಡ ಮತ್ತು ದುಃಖಿತ ಗೋವುಗಳು ಈ ದೇವಸ್ಥಾನಕ್ಕೆ ಬಂದಾಗ ಅವುಗಳಿಗೆ ಆರೋಗ್ಯ ಮತ್ತು ಆಶ್ರಯ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ದೇವಾಲಯದ ಆವರಣದಲ್ಲಿ ಇರುವ ನಂದಿಗಳು ತಮ್ಮ ತಾಯಿಯನ್ನ ಹೇಗೆ ಗುರುತಿಸುತ್ತವೆಯೋ ಹಾಗೆಯೇ ಈ ದೇವಸ್ಥಾನವನ್ನ ತಮ್ಮ ಗೃಹವೆಂದು ಸ್ವೀಕರಿಸುತ್ತವೆ. ಅಷ್ಟೇ ಅಲ್ಲದೆ ಇಲ್ಲಿ ಬಂದ ಭಕ್ತರು ತಮ್ಮ ಕಷ್ಟಗಳನ್ನು ದೇವರಿಗೆ ಅರ್ಪಿಸಿದಾಗ ಅನೇಕರು ಚೈತನ್ಯ, ಶಾಂತಿ ಮತ್ತು ತಮ್ಮ ಸಮಸ್ಯೆಗಳ ಪರಿಹಾರವನ್ನು ಅನುಭವಿಸಿದ್ದಾರೆ. ಈ ಪವಿತ್ರ ಕ್ಷೇತ್ರಕ್ಕೆ ಬರುವ ಪ್ರತಿಯೊಬ್ಬ ಭಕ್ತನು ಆತ್ಮಶುದ್ಧಿಯನ್ನು ಪಡೆದು ಧರ್ಮ ಮಾರ್ಗದತ್ತ ಪಯಣಿಸಬಹುದೆಂದು ನಂಬಿಕೆಯಿದೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಶಿಶಿಲ ಕ್ಷೇತ್ರ ಶಿಶಿಲೇಶ್ವರ ಮೊದಲು ಕುಮಾರಗಿರಿ ಅಂತ 2 ಕಿಲೋಮೀಟರ್ ಗುಡ್ಡೆಯ ಮೇಲೆ ಪರ್ವತದಲ್ಲಿ ನೆಲೆಸಿದ್ದ. ಅರ್ಚಕರು ಯಾವಾಗಲೂ ಒಂದು ಕೂಡ ನೀರು ತಗೊಂಡೋಗಿ ಪೂಜೆ ಮಾಡಿ ಬರ್ತಿದ್ದರು. ಒಂದು ದಿವಸ ತರಗೆಲೆಗಳಿಂದ ಜಾರಿ ಬಿದ್ದದ್ದರಿಂದ ಅಲ್ಲಿಂದಲೇ ಅರಿಕೆ ಮಾಡಿದರು, ಹೊಳೆ ಬದಿಗೆ ಬಂದರೆ 12 ಕೊಡ ನೀರು ಹೊಯ್ತೇನೆ ಅಂತ. ಆದ್ದರಿಂದ ಶಿಶಿಲೇಶ್ವರ ಇಲ್ಲಿ ಉದ್ಭವ ರೂಪದಲ್ಲಿ ಕಪಿಲಾ ನದಿ ತಟದಲ್ಲಿ ಕಾಣಿಸಿಕೊಂಡ. ಅನಂತರ ಇಲ್ಲಿಯೇ ದೇವಾಲಯವನ್ನು ನಿರ್ಮಿಸಲಾಯಿತು.
ಮತ್ತು ಧರ್ಮಸ್ಥಳದಿಂದ ಇಲ್ಲಿಗೆ 30 ಕಿಲೋಮೀಟ್ರ್ ಬರುವ ಮಾರ್ಗ. ಇಲ್ಲಿ ಬಂದು ದೇವರ ಸೇವೆ ಮಾಡಿದರೆ ಇಷ್ಟಾರ್ಥ ಸಿದ್ಧಿ ಆಗ್ತದೆ. ಇಲ್ಲಿ ದೇವರಿಗೆ ಏಕಾದಶ ರುದ್ರಾಭಿಷೇಕ ಮತ್ತು ದೊಡ್ಡ ಸೇವೆ ಅಂದರೆ ಮಹಾರಂಗ ಪೂಜೆ ದೇವರಿಗೆ ಮಾಡಿದರೆ ವಿಶೇಷ.
800 ವರ್ಷದ ಇತಿಹಾಸ. 2000 ಇಸ್ವಿಗೆ ಜೀರ್ಣೋದ್ಧಾರ ಎಲ್ಲ ಮಾಡಿಸಿದ್ದಾರೆ. ಆಮೇಲೆ ಕುಮಾರಗಿರಿ ಅಂತ ಬೆಟ್ಟ ಇದೆ. ಬೆಟ್ಟದಿಂದ ಇಲ್ಲಿಗೆ ಈಶ್ವರ ಉದ್ಭವ ಆದ. ಅಂದರೆ ಮೇಲೆ ನೀರು ಹೊತ್ತುಕೊಂಡು ಕೊಂಡು ಹೋಗುವಾಗ ಜಾರಿ ಬಿದ್ದರು. ಆವಾಗ ಪ್ರಾರ್ಥನೆ ಮಾಡಿಕೊಂಡ್ರು, ಇಲ್ಲಿ ಉದ್ಭವ ಆದರೆ 12 ಗಡಿಗೆ ಕಪಿಲಾನದಿಂದ ಅಭಿಷೇಕ ಮಾಡ್ತೇನೆ ಅಂತ. ಹಾಗೆ ತಕ್ಷಣ ಇಲ್ಲಿಗೆ ಉದ್ಭವ ಆದರು. ಹಾಗೆ ಅಲ್ಲಿ ಮೂಲಸ್ಥಾನದಲ್ಲಿ ವರ್ಷದಲ್ಲಿ 20 ತಾರೀಕಿಗೆ ರುದ್ರಪಾರಾಯಣ ಎಲ್ಲ ಆಗಿ ಆಮೇಲೆ ಪರ್ವ, ದೈವಗಳ ನರ್ತನ ಇಷ್ಟೆಲ್ಲ ಮಾಡಿ ಆಮೇಲೆ ಇಲ್ಲಿ ಮಹಾಪೂಜೆ. ಹಾಗೆ ಒಂದು ದಿವಸ ಅಲ್ಲಿ ವಾರ್ಷಿಕೋತ್ಸವ ಟೈಮು 13ರಿಂದ 22ವರೆಗೆ ವಾರ್ಷಿಕೋತ್ಸವ, 18 ದರ್ಶನ ಬಲಿ, 19 ರಥೋತ್ಸವ, ಈ ಥರ. ಹಾಗೆ ಸೋಮವಾರ ಎಲ್ಲ ಪ್ರಸಾದ ಇರುತ್ತೆ. ಏಕಾದಶ ರುದ್ರಾಭಿಷೇಕ ಎಲ್ಲ ಮಾಡ್ತಾಯಿದ್ದೇವೆ.
1908ನೇ ಇಸ್ವಿ ಪುರಾತನ ದೇವಸ್ಥಾನ ಶಿಶಿಲೇಶ್ವರ ದೇವರು ಮತ್ತು ಗಣಪತಿ ಮತ್ತು ಆಂಜನೇಯ. ಹಾಗೆ ವರ್ಷಂ ಪ್ರತಿ ಇಲ್ಲಿ ಲಕ್ಷದೀಪ, ಮಹಾಶಿವರಾತ್ರಿ ಉತ್ಸವ 2 ದಿವಸ, ಮತ್ತು ಜಾತ್ರಾ ಉತ್ಸವ ಒಂದು 7 ದಿವಸ ಆಗ್ತದೆ. ಒಂದು ಮತ್ತು ದೈವಗಳ ಕೋಲ ಎಲ್ಲ ಆಗ್ತದೆ ವರ್ಷಂ ಪ್ರತಿ ಸಾಂಪ್ರದಾಯ ಪ್ರಕಾರ.